ಕೊನೆ ಕ್ಷಣದ SLC ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಗ್ಯಾರಂಟಿ ಬೀಳುವಂಥ ಪ್ರಶ್ನೆಗಳಿಗೆ ಗ್ಯಾರಂಟಿ ಅಂಕ ತೆಗೆದುಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ. ಅದರಲ್ಲೂ ವಿಶೇಷವಾಗಿ ಪ್ರಮೇಯಗಳು ಗ್ಯಾರಂಟಿ ಬೀಳುವಂಥ ಪ್ರಶ್ನೆಗಳು, ಆ ಪ್ರಶ್ನೆ ಗ್ಯಾರಂಟಿ ಬೀಳುತ್ತ ಅಂತ ಗೊತ್ತಿದ್ರೂ ಕೂಡ ಪೂರ್ತಿ ಪ್ರಮೇಯವನ್ನು ಬಿಟ್ಟು ಬರುವಂಥ ಉದಾಹರಣೆಯನ್ನು ಸಾಕಷ್ಟು ನೋಡಿದ್ದೀವಿ ನಾವು. ಆ ಒಂದು ನಿಟ್ಟಿನಲ್ಲಿ ಪ್ರಮೇಯವನ್ನು ಯಾವ ಕಾರಣಕ್ಕೂ ಬಿಟ್ಟು ಬರದೆ ನೀವು ಕನಿಷ್ಠ 2.5-3 ಅಂಕ ಹೇಗೆ ತಗೋಬೋದು ಅನ್ನೋದನ್ನು ಡಿಸ್ಕಸ್ ಮಾಡ್ತಾ ಇದ್ವಿ. ಈಗಾಗಲೇ ಒಟ್ಟು 6 ಪ್ರಮೇಯಗಳಲ್ಲಿ 3 ಪ್ರಮೇಯಗಳನ್ನು ಬಿಡಿಸಿದ್ದೀವಿ. ಕನಿಷ್ಠ ಚಿತ್ರ, ದತ್ತ, ಸಾಧನೀಯ ರಚನೆ ಇಷ್ಟು ಬರೆದ್ರೆ ಸಾಕು, ಕನಿಷ್ಠ 2.5 ಅಂಕ ಬೀಳುತ್ತವೆ ಅಂತ ಹೇಳಿದ್ವಿ. ಇನ್ನು ಉಳಿದ 3 ಪ್ರಮೇಯಗಳನ್ನು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಇದು ಕೋಕೋ ನಿರ್ಧಾರಕ ಗುಣ ಪ್ರಮೇಯ ಅಥವಾ ಪ್ರಮೇಯ 2.3. ಇಲ್ಲಿ ನೋಡಿದ್ರೆ ಡೆಫಿನೇಷನ್ ಅಥವಾ ನಿರೂಪಣೆ ಯಾವ ಥರ ನೆನ್ಪಿಡ್ಬೋದು. ಎರಡು ತ್ರಿಭುಜಗಳಲ್ಲಿ ಅನುರೂಪ ಕೋನಗಳ ಸಮವಾದರೆ, ಅಂದರೆ ಕೋನ ಎಗೆ ಡಿ, ಕೋನ್ ಬಿಗೆ ಇ, ಕೋನ್ ಸಿಗೆ ಎಫ್ ಸಮ ಆದ್ರೆ ಅವುಗಳ ಅನುರೂಪ ಭಾವಗಳ ಅನುಪಾತಗಳು ಸಮ ಅಥವಾ ಸಮಾನುಪಾತದಲ್ಲಿರುತ್ತದೆ. ಆದ್ದರಿಂದ ಆ ತ್ರಿಭುಜಗಳು ಸಮರೂಪ ಆಗಿರ್ತವೆ. ಭಾಳ ಸಿಂಪಲ್ ಐತಿ. ಎರಡು ತ್ರಿಭುಜಗಳ ಅನುರೂಪ ಕೋನ ಸಮ ಆದ್ರೆ ಅವುಗಳ ಅನುರೂಪ ಭಾವಗಳು ಸಮಾನುಪಾತದಲ್ಲಿರ್ತವೆ, ಆದ್ದರಿಂದ ಅವು ಸಮರೂಪಿ ಆಗ್ತವೆ. ಡೆಫಿನೇಷನ್ ಆದಮೇಲೆ ಚಿತ್ರ ಈ ಥರ ತೆಗಿಬೇಕು. ನೆಕ್ಸ್ಟ್ ದತ್ತ ನೋಡ್ರಿ, ಇಲ್ಲಿ ಆ ಡೆಫಿನೇಷನ್ ಒಳಗೆ ಐತೆ ದತ್ತ. ಏನಂದ್ರೆ ಎರಡು ತ್ರಿಭುಜಗಳಲ್ಲಿ, ಯಾವ ಎರಡು ತ್ರಿಭುಜ, ABC ಮತ್ತು DEFಗಳಲ್ಲಿ, ತ್ರಿಭುಜ ABC ಮತ್ತು DEFಗಳಲ್ಲಿ ಅನುರೂಪ ಕೋನಗಳ ಸಮವಾದರೆ, ಅಂದರೆ ಕೋನ ಎಗೆ cone D, cone A is equal to cone D, next cone B is equal to cone E, next cone C is equal to cone F. ಮುಗೀತು. ದತ್ತ ಇಷ್ಟು ಬರೆದ್ರೆ ಮುಗೀತು. ಅನುರೂಪ ಕೋನಗಳ ಸಮವಾದರೆ ಅಂತೇಳಿ ಡೆಫಿನೇಷನ್ ಒಳಗೆ ಹೇಳಿದಾರೆ. ಹಾಗಾಗಿ ಅದ್ರಾಗ ಏನು ಹೇಳಿದಾರೆ ಅದನ್ನು ಬರೆದ್ವಿ ನಾವು. ಸಿಂಪಲ್. ಸಾಧನೀಯ ಏನನ್ನ ಸಾಧಿಸ್ಬೇಕಾಗೈತೆ ಅಂದ್ರೆ ಅನುರೂಪ ಕೋನ ಸಮ ಆದ್ರೆ ಅವುಗಳ ಅನುರೂಪ ಭಾವಗಳ ಅನುಪಾತ ಸಮ ಆಗ್ತೈತೆ ಅಂತ. ಅಂದ್ರೆ AB upon DE, BC upon EF, AC upon DF. ಅನುರೂಪ ಭಾವಗಳ ಅನುಪಾತ ಸಮ ಅಂತೇಳಿ ಬರೆದು ಬಿಡೋದು. AB upon DE, BC upon EF, AC upon DF. ಇದು ಸಾಧನೀಯ. ಇನ್ನು ರಚನೆ ಹೆಂಗೆ ಮಾಡ್ಕೋಬೇಕಂದ್ರೆ ಇಲ್ಲಿ AB is equal to DP ಆಗುವಂತೆ, AB ಬಾವಿಗೆ DP ಬಾವು ಸಮ ಆಗುವಂತೆ, AC ಬಾವಿಗೆ DQ ಬಾವು ಸಮವಾಗುವಂತೆ, DE ಮೇಲೆ ಪಿ ಬಿಂದು, DF ಮೇಲೆ ಕ್ಯೂ ಬಿಂದು ಗುರುತಿಸಿ PQ ಸೇರಿಸಿ. ನಿಮ್ಮದೇ ಆದ ವಾಕ್ಯದಲ್ಲಿ ಬರಿಬೋದು. ಒಟ್ಟಾರೆ ಈ ಪಿ ಬಿಂದುನ ಹೆಂಗೆ ಗುರುತಿಸ್ಬೇಕಂದ್ರೆ DP ಎಷ್ಟೈತಲ್ಲ ಅಷ್ಟು AB ಆಗುವಂಗೆ, ನೆಕ್ಸ್ಟ್ ಕ್ಯೂ ಎಲ್ಲಿ ಗುರುತಿಸ್ಬೇಕು, DQ is equal to AC ಆಗುವಂಗೆ ಗುರುತಿಸ್ಬೇಕು. ಹಾಗಾಗಿ ಇಲ್ಲಿ ಏನು ಬರಿಬೋದು ನಾವು, DP is equal to AB ಮತ್ತು DQ is equal to AC ಆಗುವಂತೆ PQ ಎಳೆಯಬೇಕು. ಇಷ್ಟು ಮಾಡಿದ್ರೆ ನಿಮಗೆ ಕನಿಷ್ಠ 2 ಅಂಕ ಬೀಳ್ತಾವೆ. ಆ ಡೆಫಿನೇಷನ್ 1 ಮಾರ್ಕ್ಸ್ ಹೇಳಿದ್ರೆ 3, 3.5 ಅಂಕ ಬೀಳ್ತಾವೆ. ಅದಕ್ಕೆ ಇಷ್ಟಾದರೂ ಪ್ರಾಕ್ಟೀಸ್ ಮಾಡು. ಭಾಳ ಸಣ್ಣದಿದೆ, ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ಇದೇ ಪ್ರಶ್ನೆ ಬಿದ್ದರೆ ಕನಿಷ್ಠ 2.5-3 ಅಂಕ ನಿಮಗೆ ಗ್ಯಾರಂಟಿ ಸಿಗ್ತಾವೆ. ನೆಕ್ಸ್ಟ್ ಪ್ರಮೇಯ ಅಂದ್ರೆ ವೃತ್ತಗಳ ಮೇಲಿನ ಪ್ರಮೇಯಗಳು ಎರಡೇ ಎರಡು ಪ್ರಮೇಯ ಇದಾವೆ, 4.1 ಮತ್ತು 4.2 ಪ್ರಮೇಯ. ಫಸ್ಟ್ 4.1 ಪ್ರಮೇಯನ ನೋಡೋಣ. ನಿರೂಪಣೆ ನೋಡ್ರಿ. ವೃತ್ತದ ಮೇಲಿನ ಯಾವುದೇ ಒಂದು ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ. ವೃತ್ತದ ಮೇಲಿನ ಯಾವುದೇ ಒಂದು ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಿಂದ ಎಳೆದಂಥ ತ್ರಿಜ್ಯಕ್ಕೆ ಲಂಬವಾಗಿರ್ತೈತಿ. ಭಾಳ ಸಿಂಪಲ್ ಡೆಫಿನೇಷನ್. ದತ್ತ ನೋಡ್ರಿ ಇಲ್ಲಿ ಓ ವೃತ್ತ ಕೇಂದ್ರ ಐತಿ, ಪಿ ಸ್ಪರ್ಶ ಬಿಂದು, XY ಸ್ಪರ್ಶಕ. ಈ ಚಿತ್ರ ನೋಡಿ ಏನೇನೈತಿ ಅದನ್ನು ಬರೆದ್ರೆ ಸಾಕು, ಟೆಕ್ಸ್ಟ್ ಬುಕ್ನಾಗ ಇದ್ದಂಗೆ ಬರೀಬೇಕಂತೇನಿಲ್ಲ. ಓ ವೃತ್ತ ಕೇಂದ್ರ, ಪಿ ಸ್ಪರ್ಶ ಬಿಂದು, XY ಸ್ಪರ್ಶಕ ಹಿಂಗೆ ಬರೆದ್ರೆ ನಡಿತೈತಿ. ಅಥವಾ ಓ ವೃತ್ತ ಕೇಂದ್ರ, ಪಿ ಬಿಂದುವಿನಲ್ಲಿ XY ಸ್ಪರ್ಶಕವನ್ನು ಎಳೆಯಲಾಗಿದೆ, ಈ ಥರ ಬರೀ. ಓ ವೃತ್ತ ಕೇಂದ್ರವಾಗಿದೆ, ಪಿ ಬಿಂದುವಿನಲ್ಲಿ XY ಒಂದು ಸ್ಪರ್ಶಕವಾಗಿದೆ. ಇದೇ ದತ್ತಾಂಶವನ್ನು ಇಲ್ಲಿ ಬರೆದಿದ್ದೀವಿ. ಸಾಧನೀಯ ಅಂದ್ರೆ ನೋಡಿ ಇಲ್ಲಿ ಸ್ಪರ್ಶ ಬಿಂದುವಿನಲ್ಲಿ ಎಳೆದಂಥ ತ್ರಿಜ್ಯವು ಈ ಸ್ಪರ್ಶಕ್ಕೆ ಲಂಬ ಆಗಿರ್ತೈತಿ. ಅಂದ್ರೆ OP XYಗೆ ಲಂಬವಾಗಿದೆ. OP perpendicular to XY. ಎಷ್ಟು ಸಿಂಪಲ್ ಐತಿ ನೋಡ್ರಿ, ಇಷ್ಟ ಮುಗೀತು. ಬರೀ ಇಷ್ಟು ಬರೆದ್ರೆ ಅರ್ಧ ಅಂಕ ಬೀಳ್ತೈತಿ. ಮತ್ತೆ ಇನ್ನು ರಚನೆ ಏನು ಮಾಡ್ಬೇಕಂದ್ರೆ ಪಿ ಅನ್ನು ಹೊರತುಪಡಿಸಿ XY ಮೇಲೆ ಮತ್ತೊಂದು ಬಿಂದು ನಾವು ಕ್ಯೂ ಅಂತೇಳಿ ಗುರುತಿಸಿ OQ ಅನ್ನು ಸೇರಿಸ್ಬೇಕು. ಇಷ್ಟೇ ನಿಮ್ಮದೇ ಆದ ವಾಕ್ಯದಲ್ಲಿ ಬರಿಬೋದು. ಪಿ ಅನ್ನು ಹೊರತುಪಡಿಸಿ XY ಸ್ಪರ್ಶಕದ ಮೇಲೆ ಎಲ್ಲಾರು ಒಂದು ಕಡೆ ಒಂದು ಬಿಂದು ಗುರುತಿಸ್ರಿ, ಅದು ಕ್ಯೂ ಅಂತ ಹೆಸರು ಕೊಟ್ಟು OQ ಅನ್ನು ಸೇರಿಸಿ. ರಚನೆ ಏನು ಮಾಡಿದ್ವಿ ನಾವು? ಪಿ ಅನ್ನು ಹೊರತುಪಡಿಸಿ XY ಮೇಲೆ ಮತ್ತೊಂದು ಬಿಂದು ಕ್ಯೂ ತೆಗೆದುಕೊಳ್ಳಿ, OQ ಅನ್ನು ಸೇರಿಸಿ. ಈ OQ ವೃತ್ತವನ್ನು ಎಲ್ಲಿ ಛೇದಿಸ್ತೈತಿ ಆ ಬಿಂದುಗೆ R ಅಂತ ಹೆಸರು ಕೊಡ್ಬೇಕು. ಇಷ್ಟು ರಚನೆ. ಇಷ್ಟು ಮಾಡಿದರೆ ನಿಮ್ಮ ಕೆಲಸ ಮುಗೀತಲ್ಲಿಗೆ 2.5 ಅಂಕ ಬೀಳ್ತವೆ. ಇಷ್ಟಾದ್ರು ಪ್ರಾಕ್ಟೀಸ್ ಮಾಡಿರಿ. ಲಾಸ್ಟ್ ಒಂದು ಪ್ರಮೇಯ 4.2 ಪ್ರಮೇಯ. ಇದು ಮೋಸ್ಟ್ ವಾಂಟೆಡ್ ಪ್ರಮೇಯ, ಭಾಳ ಸರಿ ಕೇಳಿದಾರ, ಹಾಗಾಗಿ ಭಾಳ ಸಿಂಪಲ್ ಕೂಡ ಐತಿ. ನಿರೂಪಣೆ ನೋಡೋಣ ಫಸ್ಟ್. ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದಂಥ ಸ್ಪರ್ಶಕಗಳ ಉದ್ದವು ಸಮನಾಗಿರುತ್ತದೆ. ಅಂದರೆ ಹೊರಗಿನ ಬಿಂದುವಿನಿಂದ ಎರಡು ಸ್ಪರ್ಶಕ ಎಳೆದ್ರೆ ಒಂದೇ ಬಿಂದುವಿನಿಂದ ಎಳೆದಂಥ ಎರಡು ಸ್ಪರ್ಶಕಗಳ ಉದ್ದಗಳು ಸಮ ಇರ್ತವಂತ ಅರ್ಥ. ಅಂದ್ರೆ PQ PR ಸಮ ಇರ್ತೈತೆ ಅಂತ ಅರ್ಥ. ದತ್ತ ಏನು ಬರಿಬೋದು ನೋಡ್ರಿ. ದತ್ತ ಯಾವಾಗಲೂ ಹೇಳಿಕೆ ಒಳಗೆ ಇರ್ತೈತಿ. ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು ಯಾವ ಅನ್ನೋದು ಬರ್ಬಿಡೋದು. ಇಲ್ಲಿ ಓ ವೃತ್ತ ಕೇಂದ್ರ, ಪಿ ಬಾಹ್ಯ ಬಿಂದು, PQ ಮತ್ತು PR ಸ್ಪರ್ಶಕಗಳು, ಇಷ್ಟು ಬರೆದ್ರೆ ಸಾಕು. ಅಥವಾ ಓ ವೃತ್ತ ಕೇಂದ್ರ, PQ ಮತ್ತು PR ಬಾಹುಗಳು ಬಾಹ್ಯ ಬಿಂದು ಪಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳಾಗಿವೆ. ದತ್ತ ಏನು ಬರೆದ್ವಿ? ಓ ವೃತ್ತ ಕೇಂದ್ರ, PQ ಮತ್ತು PRಗಳು ಬಾಹ್ಯ ಬಿಂದು ಪಿನಿಂದ ವೃತ್ತಕ್ಕೆ ಎಳೆದಂಥ ಸ್ಪರ್ಶಗಳಾಗಿವೆ. ನೆಕ್ಸ್ಟ್ ಇನ್ನು ಸಾಧನೀಯ ಏನು ಬರಿಬೋದು? ಈ ಹೊರಗೆ ಬಿಂದುವಿನಿಂದ ಎರಡು ಸ್ಪರ್ಶಕ ಎಳೆದ್ರೆ ಅವು ಎರಡು ಸಮ ಇರ್ತಾವಂತ ಹೇಳ್ತೈತಿ. ಹಾಗಾಗಿ PQ is equal to PR. ನೋಡಿ, ಎರಡೇ ಎರಡು ಶಬ್ದ ಬರೆದ್ರೆ ಅರ್ಧ ಅಂಕ ಐತಿ, ಸಾಧನೆಯಕ್ಕೆ ಅರ್ಧ ಅಂಕ ಇರ್ತೈತಿ. PQ is equal to PR ಇಷ್ಟ ಬರೆದ್ರೆ ಸಾಕು, ಅರ್ಧ ಅಂಕ ಬೇಕು.
ನೆಕ್ಸ್ಟ್ ಇನ್ನು ರಚನೆ, ಇಲ್ಲಿ OP, OQ, ORಗಳನ್ನು ಸೇರಿಸ್ಬೇಕು. ಇಷ್ಟು ರಚನೆ ಬರೆದ್ಬಿಟ್ರೆ ಸಾಕು. ಇಷ್ಟು ಬರೆದ್ರೆ ನಿಮಗೆ ಕನಿಷ್ಠ 2, 2.5 ಅಂಕ ಅಂತೂ ಸಿಕ್ಕೇ ಸಿಗುತ್ತೆ. ಅದಕ್ಕೆ ಪೂರ್ತಿ ಪ್ರಮೇಯ ಬಿಡೋ ಬದಲು ಕನಿಷ್ಠ ಎಷ್ಟು ತಗೊಳಕ್ಕೆ ಸಾಧ್ಯತೆ ಐತಿ ಅಷ್ಟು ಅಂಕವನ್ನಾದರೂ ತಗೋಬೋದು. ಒಟ್ಟಾರೆಯಾಗಿ 6 ಪ್ರಮೇಯಗಳು, ತ್ರಿಭುಜದ ಮೇಲೆ 4 ಪ್ರಮೇಯ, ವೃತ್ತಗಳ ಮೇಲೆ 2 ಪ್ರಮೇಯ, 6 ಪ್ರಮೇಯಗಳನ್ನು ಕನಿಷ್ಠ ಚಿತ್ರ, ದತ್ತ, ಸಾಧನೀಯ ರಚನೆ ಇಷ್ಟು ಬಿಡಿಸೋದ್ರ ಮೂಲಕ ನೀವು 2.5-3 ಅಂಕ ತೆಗೆದುಕೊಳ್ಬೋದು ಅನ್ನೋದನ್ನು 6 ಉದಾಹರಣೆ ಮೂಲಕ ನಿಮಗೆ ಪ್ರಸ್ತುತಪಡಿಸಿದ್ದೀವಿ. ಈ 6 ಪ್ರಮೇಯವನ್ನು ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ನಾಳೆ 2 ಪ್ರಮೇಯಗಳನ್ನು ಕೇಳ್ತಾರೆ. ಅಂದ್ರೆ ಒಂದು ತ್ರಿಭುಜದ ಮೇಲಿನ ಪ್ರಮೇಯ 4 ಅಂಕಕ್ಕೆ, ಒಂದು ವೃತ್ತಗಳ ಮೇಲಿನ ಪ್ರಮೇಯ 3 ಅಂಕಕ್ಕೆ ಕೇಳ್ತಾರೆ. ಆ ಎರಡೂ ಪ್ರಮೇಯಕ್ಕೆ ನೀವು ಬಿಡಿಸಿದ್ದ ಬಂದಿತ್ತಂದ್ರೆ 4ಕ್ಕೆ 4, 3ಕ್ಕೆ 3 ಅಥವಾ 5ಕ್ಕೆ 5 ತಗೋರಿ. ಇಲ್ಲ ನೀವು ಎಕ್ಸ್ಪೆಕ್ಟ್ ಮಾಡಿದ್ ಬಿಟ್ಟು ಬೇರೆ ಬಂದಿದ್ರೆ ಕನಿಷ್ಠ ನೀವೇನು ಮಾಡ್ಬೇಕಂದ್ರೆ ಚಿತ್ರ, ದತ್ತ, ಸಾಧನೀಯ ರಚನೆ ಇಷ್ಟಂತೂ ಬರೀಬೇಕು. ಇಷ್ಟು ಬರೆದ್ರೆ ನೀವು ಮಿನಿಮಮ್ 2.5 ಅಂಕ ಸಿಗ್ತಾವೆ. ಅದಕ್ಕೋಸ್ಕರ ಈ ಎಲ್ಲ 6 ಪ್ರಮೇಯವನ್ನು ಎಷ್ಟೆಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮ್ಯಾಕ್ಸಿಮಮ್ ಪ್ರಾಕ್ಟೀಸ್ ಮಾಡಿರಿ. ಗ್ಯಾರಂಟಿ ನಿಮಗೆ 7 ಅಥವಾ 8ಕ್ಕೆ 5 ಅಂಕ ಗ್ಯಾರಂಟಿ ಬಿದ್ದೇ ಬೀಳ್ತಾವೆ. ಈ ಥರ ಗ್ಯಾರಂಟಿ ಪ್ರಶ್ನೆಗಳಿಗೆ ನೀವು ಗ್ಯಾರಂಟಿ ಅಂಕ ತಗೊಂಡಾಗ ನಿಮ್ಮ ಗುರಿ ಕಡೆಗೆ ನೀವು ಗ್ಯಾರಂಟಿ ಹೋಗ್ಬೋದು ಅಂತ ಹೇಳಿ. ಪ್ರಮೇಯದ ಒಂದು ರೂಲ್ ಏನಂದ್ರೆ ನೋ ಡಯಾಗ್ರಾಮ್ ನೋ ಮಾರ್ಕ್ಸ್. ಚಿತ್ರ ತೆಗಿಲಾರ್ದ ನೀವು ಮುಂದೆ ಏನು ಬರೆದ್ರೂ ಕೂಡ ವೇಸ್ಟ್ ಆಗ್ತದೆ. ಅದಕ್ಕೆ ಚಿತ್ರ ತೆಗಿಲೇಬೇಕು, ಕಡ್ಡಾಯ ಅದು. ಈ ಒಂದು ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.